H N valley ಮತ್ತು ಕೆಸಿ ವ್ಯಾಲಿ ಎರಡು ಪ್ರದೇಶಗಳ ನೀರು ತೆನ್ಪೆನ್ನಿಯಾರ್ ನದಿಯ ಮೂಲಕ ತಮಿಳುನಾಡು ಸೇರ್ತಾ ಇತ್ತು. ಇನ್ನು ವೃಷಭಾವತಿ ವ್ಯಾಲಿ ನೀರು ಕಾವೇರಿ ಮೂಲಕ ತಮಿಳುನಾಡನ್ನು ಸೇರ್ತಾ ಇತ್ತು. ಒಂದು ವೇಳೆ ಎರಡ್ ಸಾವಿರದ ಹದಿನೈದರಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು ಇಲ್ಲಿದ್ದಾರೆ, ಜವಾಬ್ದಾರಿಯಿಂದ ಮಾತಾಡಬೇಕು ನಾವೆಲ್ಲ. ಇದು ಅಂತಿಂತ ಸಭೆ ಅಲ್ಲ. ಏನೇ ಮಾತಾಡಿದ್ರು ಅದಕ್ಕೆ ಒಂದು ದಾಖಲೆ ಇರಬೇಕು, ಅಂಕಿಅಂಶ ಇರಬೇಕು, ವರದಿ ಇರಬೇಕು. ಯಾಕೆಂದ್ರೆ ಅಲ್ಲಿ ಕೂತಿರೋದು ಜಡ್ಜ್. ನಾವು ಬೇರೆ ಸಭೆಗಳಲ್ಲಿ ಮಾತಾಡಿದಾಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಬೆಂಗಳೂರಿನ ತ್ಯಾಜ್ಯ ನೀರು ದೊಡ್ಡ ಪ್ರಮಾಣದ ಕಾವೇರಿ ನದಿ ಸೇರ್ತಾ ಇದೆ. ಅಂದ್ರೆ ಕಾವೇರಿ ನದಿ ಅಂದ್ರೆ ಹೆಂಗೆ ಅಂದ್ರೆ, ನಿಮ್ಗೆ ಒಂದು ಹಂಡೆಗೆ ಒಂದು ಹಂಡೆಗೆ ಒಂದು ಬೊಗಸೆ ನೀರು ನಮ್ಮ ಬೆಂಗಳೂರಿನ ತ್ಯಾಜ್ಯ ನೀರು ಅಂತ ಕಾವೇರಿ ನದಿಗೆ ಅಲ್ಪ ಪ್ರಮಾಣದ ಬೆಂಗಳೂರಿನ ತ್ಯಾಜ್ಯ ನೀರು ಸೇರಿ ನಮ್ಮ ನದಿ ಹಾಳಾಗ್ತಾ ಇದೆ ಅಂತೇಳಿ ಎರಡ್ ಸಾವಿರದ ಹದಿನೈದರಲ್ಲಿ ತಮಿಳುನಾಡು ಸರ್ಕಾರ ಕರ್ನಾಟಕ ಸರ್ಕಾರದ ಮೇಲೆ ಕೇಸ್ ಹಾಕಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಕೇಸ್ ನಂಬರು ಡಬ್ಲ್ಯೂ ಪಿ ಎರಡು ಆಫ್ ಟೂ ತೌಸಂಡ್ ಫಿಫ್ಟೀನ್. ನೀವು ಗೂಗಲ್ಗೆ ಹೋದ್ರೆ ಸಿಗ್ತದೆ. ಅಂದ್ರೆ ಅವರು ನಮಗೆ ನಿಮ್ಮ ನೀರಿನಿಂದ ಕಾವೇರಿ ನದಿ ಹಾಳಾಗ್ತಾ ಇದೆ, ಕಾವೇರಿ ನದಿಯ ಜಲಾನಯನ ಪ್ರದೇಶ ಹಾಳಾಗ್ತಾ ಇದೆ ಅಂತ ಕೇಸ್ ಹಾಕಿದ್ಮೇಲೆ ನಮ್ಮ ಮಹಾನ್ ಭಾವರು ಏನ್ ಮಾಡಿದ್ರು, ಆ ಕೇಸಿಂದ ತಪ್ಪಿಸ್ಕೊಳ್ಳಕ್ಕೆ, ಏ ಇಲ್ಲಿ ನಮ್ಮವರು ಬರಗೆಟ್ಟಿರುವಂತವ್ರು ಇದ್ದಾರೆ, ದಿನ ಅಳ್ತಾ ಇದ್ದಾರೆ, ಅವ್ರಿಗೆ ಕೊಟ್ಬಿಡ್ತೀವಿ ಬಿಡ್ರಿ ಅಂತ. ನೋಡಿ, ಅವ್ರಿಗೆ ಸೇರ್ತಾ ಇದ್ದಿದ್ದು ಒಂದು ನದಿಗೆ ಮಿಕ್ಸ್ ಆಗಿ ಡೈಲ್ಯೂಟ್ ಆಗಿ, ಆದ್ರೆ ನಮಗೆ ಬರ್ತಾ ಇರ್ತಕ್ಕಂಥದ್ದು ಕಾನ್ಸಂಟ್ರೇಟೆಡ್ ಫಾರ್ಮ್ ಅಲ್ಲಿ ನಮ್ಮ ಕೆರೆಗಳಿಗೆ ಇವತ್ತು ಅಂತ ನೀರು ಬರ್ತಾ ಇದೆ. ಇವತ್ತು ಅನೇಕ ಜನ ನಮ್ಮ ಅಂದಾನಪ್ಪನವರ ನೇತೃತ್ವದಲ್ಲಿ ಅನೇಕ ಜನ ಕೋಲಾರಕ್ಕೆ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲೆಯ ಯಾವ್ಯಾವ ಕೆರೆಗಳಿಗೆ ನೀರು ಬಂದಿದೆಯೋ ಆ ಕೆರೆಗಳನ್ನ ನೋಡ್ಲಿಕ್ಕೆ ಅವರೆಲ್ಲ ಬಂದಿದ್ರು. ರಾಮಶಿವಣ್ಣ ಅವರು ಕರ್ಕೊಂಡೋಗಿ ಕೋಲಾರದ ಅನೇಕ ಕೆರೆಗಳನ್ನ ಅವ್ರು ತೋರಿಸಿದ್ರು. ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ನಾವೆಲ್ಲ ಕರ್ಕೊಂಡೋಗಿ ಹಲವಾರು ಕೆರೆಗಳನ್ನ ಇವ್ರಿಗೆ ತೋರಿಸಿದ್ವಿ. ಆದ್ರೆ ಆ ಕೆರೆಗಳಲ್ಲಿ ಇವತ್ತು ನೋಡಿದ್ರೆ ಒಂದು ಹಸಿರು ಬಣ್ಣದ ಬಣ್ಣ ಬದಲಾವಣೆ ಆಗಿದೆ, ವಾಸನೆ ಬರ್ತಾ ಇದೆ. ಯಾವುದೇ ಕುರಿ, ಮೇಕೆ, ಹಸು ಆ ನೀರನ್ನ ಮೂಸ್ ನೋಡೋದಿಲ್ಲ. ಇವತ್ತು ಆ ಕೆರೆಯ ಸುತ್ತಮುತ್ತ ಇರುವಂತಹ ಪ್ರದೇಶದ ರೈತರು ಕೆಲವರು ಆ ಕೊಳವೆ ಬಾವಿಗಳಿಂದ ಅಂತರ್ಜಲ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರಲ್ಲ, ಅಂತ ಕೊಳವೆ ಬಾವಿಗಳನ್ನ ಸೀಸ್ ಮಾಡಿ, ಯಾಕೆಂದ್ರೆ ಆ ಕೊಳವೆ ಬಾವಿಯಲ್ಲಿ ಬಂದಂತ ನೀರಿನಿಂದ ಕೃಷಿನೂ ಮಾಡಕ್ಕಾಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಆ ಕೆರೆಗಳನ್ನ ಎಲ್ಲ ನೋಡ್ಕೊಂಡು ಬಂದು ನಿಮಗೆ ಜಾಗೃತಿಯನ್ನ ಮಾಡುವಂತ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು Nelamangala ದಲ್ಲಿ ಇರ್ತಕ್ಕಂಥ ವೃಷಭಾವತಿ ವ್ಯಾಲಿ ಯೋಜನೆಯನ್ನ ಏನ್ ತರಬೇಕು ಅಂತಿದ್ದಾರೆ, ಅದು ಕೆಸಿ ವ್ಯಾಲಿಗಿಂತಲೂ ಎಚ್ ಎನ್ ವ್ಯಾಲಿಗಿಂತಲೂ ಇನ್ನಷ್ಟು ಅಪಾಯಕಾರಿ ತ್ಯಾಜ್ಯ ನೀರನ್ನು ಅದು ಒಳಗೊಂಡಿದೆ. ವೃಷಭಾವತಿ ವ್ಯಾಲಿ ಆ ಕೆಂಗೇರಿಯ ಮೋರಿಯ ನೀರು ಇವತ್ತು ಅನೇಕ ಕೈಗಾರಿಕೆಗಳನ್ನು ಒಳಗೊಂಡಿರೋದ್ರಿಂದ ಇದು ಚಿಕ್ಕಬಳ್ಳಾಪುರದವರಿಗಿಂತಲೂ ಕೋಲಾರದವರಿಗಿಂತಲೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹೆಚ್ಚು ಅಪಾಯಕಾರಿ ಅನ್ನುವಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನೋಡಿ, ನಮ್ಮ ಕೋಲಾರಕ್ಕೂ ಚಿಕ್ಕಬಳ್ಳಾಪುರಕ್ಕೂ ಜಮೀನು ಬೆಲೆಗಳನ್ನ ಏನಾದ್ರೂ ನಾವು ತುಲನೆ ಮಾಡಿ ನೋಡಿದ್ರೆ ಜಮೀನು ಬೆಲೆಗಳನ್ನ ಅದು Nelamangala, ದೊಡ್ಡಬಳ್ಳಾಪುರ ಅಥವಾ ದೇವನಹಳ್ಳಿ ಭಾಗದಲ್ಲಿ ಅತ್ಯಂತ ಹೆಚ್ಚು ಜಮೀನು ಬೆಲೆ ಬಾಳ್ತಾ ಇದೆ. ಬೇರೆ ಬೇರೆ ರೈತರು ಕೃಷಿ ಮಾಡೋದ್ರ ಜೊತೆಗೆ ಬೇರೆ ಬೇರೆ ಉದ್ಯಮಗಳನ್ನು ಸ್ಥಾಪನೆ ಮಾಡುವಂತವರಾಗಿದ್ದಾರೆ. ಆದರೆ ಇವತ್ತು ತಾಯಂದಿರಿದಿರಿ, ಅಮ್ಮ ಹೆಣ್ಣುಮಕ್ಳೇ ಎಲ್ಲ ಈ ಕಡೆ ಗಮನ ಕೊಡಿ. ನೀವೆಲ್ಲ ಈಗಾಗಲೇ ಅಂದ್ರೆ ಈ ನೀರು ಬರಕ್ ಮೊದಲೇ ಅಶುದ್ಧವಾದಂತ ಕುಡಿಲಿಕ್ಕೆ ಯೋಗ್ಯವಲ್ಲಂತ ವಲ್ಲದಂತ ನೀರನ್ನ ಇವತ್ತು ನಿಮ್ಮ ಮಕ್ಕಳಿಗೆ, ಮನೆಯಲ್ಲಿರೋರಿಗೆ ತಾವೆಲ್ಲ ಕುಡಿಸ್ತಾ ಇದ್ದೀರಿ. ಆದ್ರೆ ಈ ನೀರು ಬಂದ ಮೇಲೆ ಖಂಡಿತ ಇದರಿಂದ ಬರುವಂತ ಕಾಯಿಲೆಗಳಿದಾವಲ್ಲ, ಈ ಕಾಯಿಲೆಗಳಿಗೆ ನಿಮ್ಮ ಈ ಬೆಲೆ ಬಾಳುವಂತ ಜಮೀನುಗಳಿದಾವಲ್ಲ, ಈ ಎಲ್ಲಾ ಜಮೀನುಗಳನ್ನ ಮಾರಿದ್ರು ಹೊಸ ಕಿಡ್ನಿಗಳನ್ನ, ಹೊಸ ಲಿವರ್ಗಳನ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದ್ ವೇಳೆ ನಿಮ್ಮ ಹತ್ರ ದುಡ್ಡಿದ್ರು ಮಾರಾಟ ಮಾಡುವಂತವ್ರು ಯಾರು ನಿಮಗೆ ಪುಕ್ಸಟ್ಟೆ ಸಿಗೋದಿಲ್ಲ. ಹಾಗಾಗಿ ಬಹಳ ಎಚ್ಚರಿಕೆಯನ್ನ ವಹಿಸಬೇಕಾಗ್ತದೆ. ನಮಗೆ ಪರಿಶುದ್ಧವಾದಂತಹ ಸುರಕ್ಷಿತವಾದಂತಹ ಕುಡಿಯುವ ನೀರನ್ನ ಕೊಡಿ, ಅದು ನಮ್ಮ ಹಕ್ಕು. ನೀವು ಎಲ್ಲಿಂದ ಕೊಡ್ತೀರಾ? ಕಾವೇರಿಯಿಂದ ಕೊಡ್ತೀರಾ? ಯೋಗ್ಯತೆ ಇದೆಯಾ ನಿಮ್ಗೆ ಕೊಡಕ್ಕೆ? ಕೊಡಿ. ಇಲ್ಲ ಕೃಷ್ಣ ನದಿಯಿಂದ ನೋಡಿ, ಐನೂರ ಎಂಬತ್ತು ಕಿಲೋಮೀಟರ್ಗಳಷ್ಟು ಎಲ್ಲೋ ಶ್ರೀಶೈಲಂ ಡ್ಯಾಮ್. ಎಷ್ಟು ಜನ ಹೋಗಿದ್ರಿ ಶ್ರೀಶೈಲಂಗೆ ಮಲ್ಲಿಕಾರ್ಜುನ ಸ್ವಾಮಿ ನೋಡಕ್ಕೆ? ಹೋಗಿರ್ತೀರಲ್ಲ. ಅಲ್ಲಿಂದ ನಮ್ಮ ಗಡಿ, ಕೋಲಾರದ ಗಡಿಗೆ, ಚಿಕ್ಕಬಳ್ಳಾಪುರದ ಗಡಿಗೆ, ಗ್ರಾಮಾಂತರದ ಗಡಿಗೆ ಇವತ್ತು ಆಂಧ್ರ ಸರ್ಕಾರ ನೀರನ್ನು ತಂದಿದೆ. ಇವತ್ತು ಅನೇಕ ಕೆರೆಗಳನ್ನ ಕೃಷ್ಣಾ ನದಿ ನೀರಿನಿಂದ ತುಂಬಿಸಿದ್ದಾರೆ. ಅಲ್ಲಿನ ರೈತರು ಅದನ್ನ ಸಂಭ್ರಮಿಸ್ತಾ ಇದ್ದಾರೆ, ಅದನ್ನ ಸ್ವಾಗತಿಸ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ. ಆದ್ರೆ ನಾವು ಮಾತ್ರ ಈ ಬೆಂಗಳೂರಿನ ತ್ಯಾಜ್ಯ ನೀರು ಬಂದ್ರೆ ನಮ್ಮ ಮುಂದಿನ ಪೀಳಿಗೆಗಳ ಬಗ್ಗೆ ಆಗುವಂತಹ ಅಪಾಯಗಳ ಬಗ್ಗೆ ನಾವು ತಿಳ್ಕೊಂಡು ನಾವು ಹೆಚ್ಚು ಆತಂಕಕ್ಕೊಳಪಟ್ಟಿದ್ದೀವಿ. ಆದ್ರೆ ಯಾಕಪ್ಪ ಮತ್ತೆ ಇಷ್ಟೆಲ್ಲ ಅಪಾಯ ಇದ್ರು ಯಾಕೆ ಅದನ್ನ ತರಲಿಕ್ಕೆ ಕೆಲವರು ಹಠ ಹಠ ಮಾಡ್ತಿದ್ದಾರೆ? ಇದ್ರ ಕಡೆ ನೀವು ಗಮನ ಕೊಡಬೇಕು. ಯಾವ್ದಾದ್ರು ರಾಜಕಾರಣಿ ಏನಾದ್ರೂ ಮಾಡಬೇಕು ಅಂದ್ರೆ ಒಂದು ನೂರು ವರ್ಷಗಳ ದೂರಾಲೋಚನೆ ಮಾಡಬೇಕು. ಮುಂದಿನ ಎಲೆಕ್ಷನ್ ಹೆಂಗ್ ಮಾಡ್ಲಿ, ಅದಕ್ಕೆ ಸಂಪನ್ಮೂಲ ಹೆಂಗೆ ಕ್ರೋಢೀಕರಿಸಲಿ, ಯಾವ ಯೋಜನೆ ತರಲಿ, ಯಾವ ಯೋಜನೆಯಲ್ಲಿ ಹೆಚ್ಚು ಕಮಿಷನ್ ಪಡೀಲಿ ಅಂದ್ರೆ ನಿಜವಾಗ್ಲೂ K C valley, H N valley, Vrishabhavathi ವ್ಯಾಲಿಗಳೇ ಬರ್ತವೆ. ನಮಗೆ ಕೃಷ್ಣ ಕಾವೇರಿ ಬರೋದಿಲ್ಲ.
ಅಂತ ದೂರದೃಷ್ಟಿ ಇಲ್ಲದ ನಾಯಕರನ್ನ ಆರಿಸಿ ಕಳಿಸಿದಂತದಕ್ಕೆ ನಮಗೆ ಇಂತಹ ಒಂದು ಶಿಕ್ಷೆ ಅನುಭವಿಸಬೇಕಾದಂತ ಸ್ಥಿತಿ ನಮಗೆ ತಲುಪಿದೆ. ಈಗಲಾದರೂ ಎಚ್ಚರಿಕೆ ವಹಿಸಿ, ನಾವು ಯಾರಿಗೂ ಗುತ್ತಿಗೆ ಕೊಟ್ಟಿಲ್ಲ, ಓಟ್ ಹಾಕಿದೀವಿ, ನಿಮ್ಮನ್ನ ವಿಧಾನಸಭೆಗೋ ಲೋಕಸಭೆಗೋ ಕಳಿಸಿದೀವಿ ಅಂದ್ರೆ ನಾವು ನಮ್ಮ ಎಲ್ಲವನ್ನ ನಿಮಗೆ ನಮಗೆ ಗುತ್ತಿಗೆ ಕೊಟ್ಟಿಲ್ಲ.